ಅನ್ಯಾಯ, ಈ ಜಗತ್ತಿನಲ್ಲಿ ಅನ್ಯಾಯ, ಎಲ್ಲಿ ನೋಡಿದ್ರು ಅನ್ಯಾಯ ಅತ್ಯಾಚಾರ ತುಂಬಿದ ಈ ಪುಣ್ಯ ಭರತ ಭೂಮಿಯಲ್ಲಿ ನಾವು ಎಷ್ಟೇ ನಿಷ್ಠೆಯಿಂದ ಕರ್ತವ್ಯ ನಿರ್ವಹಣೆ ಮಾಡಿದರು ನಮ್ಮಂತ ದಕ್ಷ ಅಧಿಕಾರಿಗಳಿಗೆ ಬೆಲೆ ಇಲ್ಲ ಈ ಸಮಾಜದಲ್ಲಿ. ಅದಕ್ಕಾಗಿ ನಾನೊಂದು ನಿರ್ಧಾರಗೈದಿರುವೆ. ನನ್ನ ಪ್ರೀತಿಯ ದೀಪಾಳ ಕೊಲೆಗೈದ ಕೊಲೆಗಡುಕರನ್ನು ಕಂಡು ಹಿಡಿದು ಶಿಕ್ಷೆ ಕೊಡಲು ಪುಂಡ ರೌಡಿಗಳಿಗೆ ಪೊರ್ಕಿ ಪೊಲೀಸನಾಗಿ ನನ್ನ ಸೇಡು ತೀರಿಸಿಕೊಳ್ಳಲೇಬೇಕು. ಇಂದಿನಿಂದ ನಾನು ಬಡವರ ಪಾಲಿಗೆ ಬಂದು, ದೀನರ ಪಾಲಿಗೆ ಸಿಂಧು, ಕಿರಾತಕರ ಪಾಲಿಗೆ ಕೆಂಗೆಟ್ಟ ಕಾಕಿ. ಲೇ ಕಟುಕರೆ, ನೀವು ಎಲ್ಲೇ ಕಾಲಗರ್ಭದಲ್ಲಿ ಅಡಗಿದರೂ ಸರಿ, ನಿಮ್ಮನ್ನು ದರದರನೆ ಎಳೆದು ತಂದು ನಿಮ್ಮ ಜೀವನಕ್ಕೆ ಮುಕ್ತಿ ಕೊಟ್ಟಾಗಲೇ ನನ್ನ ಶಕ್ತಿ ಜಗತ್ತಿಗೆ ಗೊತ್ತಾಗುತ್ತದೆ. That is Inspector Sandeep.